Hi, welcome back to Avi's kitchen and vlogs YouTube channel. ಇನಿ ಫಸ್ಟ್ ವಿಡಿಯೋ ಎನ್ನ ಮಗಲ್ನೊಟ್ಟಿಗೆ ಸ್ಟಾರ್ಟ್ ಮಲ್ತೊಂದುಲ್ಲೆ. ಇನಿ ಇನಿ ಕಾಂಡೆ ಲಕ್ಕಿನಗ ಮಾಮಿ ಓಡ್ ಓಡ್ ರೊಟ್ಟಿ ಮೈತೋ ಇತ್ತೆರ್. ಅಂಚ ಒಂಜಿ ಕ್ಲಿಪ್ಸ್ ತಿಕ್ಕುನ ಎಂಕ್ ಪಾಡ್ರ. ಓಡ್ ರೊಟ್ಟಿ ಮಲ್ಪುನ ಮಸ್ತ್ ಸೂ ಮಸ್ತ್ ಜಾಸ್ತಿ ಮಲ್ಪರಲ್ಲಿ ಒರಾನೆ ಕರಂಚಿದ್ ಪೋಪುಂಡು. ಚೂರು ಹದಾಟು ಸೂ ಮಂತುದು ಬಯ್ಯೊಂದು ಉಪ್ಪೊಡು. ಅಂಚ ಮಾಮಿ ಒಂಜಿ ಒಂಜಿ ರೊಟ್ಟಿಗ್ ಒಂಜಿ ಒಂಜಿ ಒಂಜರೆ ಕೈಲ್ದಾತ್ ಬಂದ ಪಾಡ್ವೆರ್. ಬಂದ ಪಾಡ್ದು ಮುಚ್ಚಿದಿಪ್ಪೆರ್. ಸೂ ಮಾತ್ರ ಕಮ್ಮಿ ಡಿಪ್ಪಡ್. ಬಾಲೆ ದಾಲ ಮಲ್ಪರೆ ಮಸ್ತ್ ಉಪದ್ರ ಮನ್ಪುವಲ್. ಅಂಚ ಮಾಮಿ ರೊಟ್ಟಿ ಪೂರ ರೆಡಿ ಆಂಡ್. ಯಾನ್ ರೊಟ್ಟಿ ಅಡ್ಡಿ ತಿನೊಂದುಲ್ಲೆ ಕಾಂಡೆ ಕನ್ನ ಚಾಲ ರೊಟ್ಟಿಲ. ಅಂಚ ಕುಂಟರ್ದರ್ ಇತ್ತುಂಡು ಸರ್ಪುಡು ಪೂರ ನೆನೆತ್ ದೀದ್ ಬೊಕ್ಕ ಕುಂಟರ್ದು ಆಜಿಡಿಯೆ. ಕುಂಟರ್ದ್ನಗ ಲಾಯ್ಕ್ ಬೊಲೀಕಿರಿತ್ತುಂಡು. ಆಜಿರ್ದ್ ಒಂತೆ ಪೊರ್ತು ತೂನಗ ಮೋಡ ಆದ್ ಆತುಂಡು ಆತ್ ಬೇಗಲ. ಯಾನ್ ಬರ್ಸ ಬತ್ತಿನ ಕುಂಟು ಉನ್ಗುಜಿ ಇಂದ್ ಗೆರಿತ್ತೆ. ಅಂಚ ಕುಂಟರ್ದ್ ಉಲಾಯಿ ಪೋನಗ ಬಾಲೆ ಗೊಬ್ಬೊಂದಿತ್ತಲ್ ವಾಕರ್ಡ್. ಏತ್ ಪೊರ್ತುಲ ವಾಕರ್ಡ್ ಬುಡ್ಪುಜ ಎಂಕ್ಲಲೇನ್. ಇಂಚ ದಾದಾಂಡಲ ಬೇಲೆ ಮಲ್ಪರೆ ಇಪ್ಪುನಗ ವಾಕರ್ಡ್ ಕುಲ್ಲಾದ್ ಬುಡ್ಪುಂಡು. ಅಂಚಿ ಇಂಚಿ ದಾದಾಂಡಲ ಗೊಬ್ಬೊಂದು ಐತಾಂಡಲ ಮಲ್ತೊಂದು ಇಪ್ಪುವಲ್ ಆಲ್ನ ಆತೆಗೆ. ಅಂಚ ಮೊರಣಿ ಹಸ್ಬೆಂಡ್ ಸೋಮವಾರ ಬೇಲೆ ಪೋನಗ ಬಾರೆದ ಕೈಲ್ ಒಂಜಿ ಇತ್ತುಂಡು. ಅವೆನ್ ಕರ್ತ್ ಕರ್ತ್ ದೀದ್ ಬಲ್ಲಡ್ ನೇಲ್ಪ ದೀದ್ ಪೋದಿತ್ತೆರ್. ಅವು ಇನಿಕ್ ಲಾಯ್ಕ್ ಪರ್ಂದುದುಂಡು. ಅಂಚ ಮೂಜಿ ಪೈನಾಪಲ್ ಉಂಡು. ಬೊಕ ಮೊರಣಿ ಸಾಸಿವೆದ ಬಿತ್ತ್, ಸಾಸಿವೆ ಬಿತ್ತ್ ಪಾಡ್ದಿತ್ತೆರ್ ಆರ್. ಆಪುಂಡು ಇಜ್ಜ ತೂವೊಡು ಪಂದ್ ಸಾಸಿವೆ ಆದಿತ್ತುಂಡು. ಬೊಕ್ಕ ಟೊಮೆಟೊದ ಬಿತ್ತ್ ಅಂಚನೆ ಟೊಮೆಟೊ ಹಾಳಾತ್ನ ಟೊಮೆಟೊ ದೀದಿತ್ತ. ಲಾಯ್ಕ್ ವಾಕರ್ ಲಾಯ್ಕ್ ಚೂರು ಕ್ಲೀನ್ ಮಲ್ತುದು ದೆಕ್ಕುದು ದೊಂಬುಗು ದೀತ ಲಾಯ್ಕ್ ದೊಂಬು ಬತ್ತುಂಡು. ಬೊಕ್ಕ ಇಂಚ ಆತ್ ಪೂರ ಆನಗ ಗಂಟೆ ಒಂಜರೆ ಆತುಂಡು. ಬಾಲೆ ಗಂಜಿ ಕೊರ್ದು, ಗಂಜಿ ಕೊರ್ದಾನಗ 2 ಗಂಟೆ 2:10 ಆದಾತುಂಡು. ಆತ್ ಪೋಯಿ ಬೊಕ್ಕ ಯಾನ್ ಗಂಜಿ ಪಾಡೊಂದು ಕೆತ್ತಿದ ಕಜಿಪು ಇತ್ತುಂಡು ಕೋಡೆದವ್ವೆ. ಗಂಜಿ ಪಾಡೊಂದು ವನಸು ಕುಲ್ಲೆ. ವನಸು ಕುಲ್ಲುನಗ ಬಾಲೆಲ ಮಾಮಿಲ ಲಾಯ್ಕ್ ಗೊಬ್ಬೊಂದಿತ್ತೆರ್. ಅಂಚ ಎಂಕ್ ದಾಲ ತೊಂದರೆ ಇಜ್ಜಿ. ಮಾಮಿ ಇಲ್ಲಲ್ ಇತ್ತೆರ್ನ ಎಂಕ್ ದಾಲ ಪ್ರಾಬ್ಲಮ್ ಇಪ್ಪುಜಿ. ಆರ್ ಇಜ್ಜಿಂಡ ಯಾನ್ ಬಾಲೆ ಬಾಲೆದೊಟ್ಟಿಗೆ ಏರ್ಂಡಲ ಒರಿ ಬೋಡೆ ಆಪುಂಡು. ಬಾಲೆಗ್ ನಿದ್ರೆ ಬರೊಂದಿತ್ತುಂಡು. ಅಂಚ ಅಲೆನ್ ಜೆಪ್ಪಾಯೆ. ಬಯ್ಯಗ್ ಲಾಗ್ ಕಂಟಿನ್ಯೂ ಮಂತೊಂದುಲ್ಲೆ. ಇನಿ ಚಾತೊಟ್ಟಿಗೆ ಶೇಂಗಾ ಮಸಾಲ ಫ್ರೈ ಮಂತುದೆ. ಉಂದೆತಲ ವೀಡಿಯೋ ಮಂತುದೆ, ನೆಕ್ಸ್ಟ್ ಅಪ್ಲೋಡ್ ಮನ್ಪುವೆ. ಮಾಮಿ ಮೂಲು ಅನಾನಸ್ ಮೂರ್ದಿತ್ತೆರ್. ಅವೆನ್ ಚೂರು ಉಪ್ಪುಲ ಬೊಕ್ಕ ಮುಂಚಿದ ಪೊಡಿಲ ಪಾಡ್ದ್ ಮಿಕ್ಸ್ ಮಂತುದು ದೀತುಂಡು. ಬಾಲೆದ ಮೀದ್ ಮಾತ ಆದ್ ಇತ್ತೆ ಗೊಬ್ಬೊಂದುಲ್ಲಲ್ ಆಲ್. ಗಂಟೆ 7:30 ಆಂಡ್. ಅಣ್ಣಯ್ಯ ಸೀರಿಯಲ್ ಆವೊಂದುಂಡು. ವಾಲ್ಯೂಮ್ ಕಡಿಮೆ ದೀತೆ ಎನ್ನ ವಾಯ್ಸ್ ಕೇನುಜಿ ಪಂದ್. ಅಂಚ ಯಾನ್ಲ ಮೀದ್ ಬತ್ತುದು ದೇವೆರೆಗ್ ದೀಪ ದೀವೊಂದುಲ್ಲೆ.
ಎಲ್ಲ ಬರ್ತೇವೆ ಎಣ್ಣೆ ದೇವ್ರಿಗೆ. ಕಂಕಣಿ ಹತ್ತಾಡ ನಾನು.
ದೇವರಿಗೆ ದೀಪ ದೀದ್.
ಮತ್ತೆ.
ಅಲ್ಪ ಕುಲ್ಲರನೆ ಬುಡ್ಪುಜೆರ್, ಉಪದ್ರ ಮಲ್ತೊಂದೇ ಉಲ್ಲಲ್. ಬಾಲೆಗ್ ಈತ್ ಗೊಬ್ಬುನ ಉಂಡು ಆಂಡ ಆಲ್ ಮಾತ್ರ ಗೊಬ್ಬುನು ದಾದೈಟ್ ಪಂಡ ಚಿಪ್ಪಿಡ್. ಚಿಪ್ಪಿ ಬತ್ತೊಂದು ಉರ್ದೊಂದಿಪ್ಪುವಲ್. ಕಜಿಪುಡು ಬಟಾಟೆಲ್ಲ ಕಡಲೆಲ್ಲ ಮಂತುದೆರ್ ಮಾಮಿ. ಇನ್ನಿತ ವ್ಲಾಗ್ ನಾನು ಇಡೆಗೆ ಎಂಡ್ ಮಲ್ತೊಂದುಲ್ಲೆ. ಮಾತೆರ್ಲ ಸಪೋರ್ಟ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ, ಶೇರ್ ಮಲ್ಪುಲೆ, ಲೈಕ್ ಮಲ್ಪುಲೆ. ಮಸ್ತ್ ಸಬ್ಸ್ಕ್ರೈಬ್ಸ್ ಆವೊಡು ಎಂಕ್, ವಾಚ್ ಅವರ್ಸ್ ಮಸ್ತ್ ಆವೊಡು, ವ್ಯೂಸ್ ಆವೊಡು. ಅಂಚೆನೆ ಇಡೆಗೆ ಯಾನ್ ವ್ಲಾಗ್ ಎಂಡ್ ಮಲ್ತೊಂದುಲ್ಲೆ. Thank you and good night.